ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಲೋ.
ಯಶವಂತ್.
ಹಾಂ.
ಯಾವ ಊರು ನಿಂದು?
ಚಿತ್ರದುರ್ಗ.
ಮೊನ್ನೆ kaatera ಮೂವಿಗೆ ಹೋಗಿದ್ಯಂತೆ?
ಹಾಂ, ಹೋಗಿದ್ದೆ.
ಎಲ್ಲೋಗಿದ್ದೆ?
ಹೊಂಗಸಂದ್ರ.
ಹೊಂಗಸಂದ್ರ ಯಾವ ಥಿಯೇಟ್ರು?
ಬೃಂದ ಥಿಯೇಟ್ರು.
ಹೌದಾ? ಯಾವ ಮೂವಿ ನೋಡಿದ್ ನೀನು ಅಲ್ಲಿ?
kaatera.
ಹೇಗಿದೆ ಮೂವಿ?
ಹಾಂ, ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
Darshan ಫೈಟಿಂಗ್ ಇಷ್ಟ ಆಯಿತು.
Darshan ಫೈಟಿಂಗ್ ಇಷ್ಟ ಆಯ್ತಾ? ಏನು ಸ್ಟೋರಿ ಮೂವಿದು?
ಊರಿದೆ, ಬರೀ ಊರ್ದೇ ಒಂದು ಸ್ಟೋರಿಯಲ್ಲಿ.
ಹೌದಾ?
ಹಾಂ.
ಯಾರ ಅಭಿಮಾನಿ ನೀನು? ಯಾರ ಫ್ಯಾನ್ ನೀನು?
Darshan.
Darshan ಫ್ಯಾನಾ ನೀನು?
ಹಾಂ.
Darshan ಇಲ್ಲಿವರೆಗೆ ಯಾವ್ಯಾವ ಮೂವಿ ನೋಡಿದ್ಯಾ?
ಒಡೆಯ, ರಾಬರ್ಟ್, kaatera.
ಬಟ್ Darshan ಅವ್ರದ್ದು ಯಾವ ಮೂವಿ ನಿಂಗೆ ತುಂಬ ಇಷ್ಟ ಆಯಿತು?
ಕಟೇರನೇ.
ಕಾಟೇರನೇ ಇಷ್ಟ ಆಯ್ತಾ?
ಹಾಂ.
ಬಾಪ ದೊರೆ, ಪಬ್ಲಿಕ್ ತ್ರಾಸ ಅಂತೀನೋ ಬಾ.
ಮತ್ತೆ Darshan ಅಭಿಮಾನಿ ಅಲ್ವಾ ನೀನು?
ಹಾಂ, ಹೌದು.
ಪಕ್ಕ Darshan ಅಭಿಮಾನಿನಾ ನೀನು?
ಹಾಂ, ಹೌದು.
ಮತ್ತೆ ಬರೀ 4 ಮೂವಿ ನೋಡಿದ್ಯಾ Darshan ಅವ್ರದ್ದು?
ಅಷ್ಟು ನೋಡಿಲ್ಲ ನಾನು.
ನೋಡಲ್ಲ ಎಲ್ಲ ಮೂವಿನೂ Darshan ಅವ್ರದ್ದು?
ನೋಡ್ತೀನಿ.